ನಮಸ್ಕಾರ ವೀಕ್ಷಕರೇ, ಹೆಂಗಿದ್ರೆ ಎಲ್ಲರೂ? ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬೇ ಮಾಡಿಲ್ಲಪ್ಪ, ದಯವಿಟ್ಟು ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಏನಿಲ್ಲ, ನಾನು ನಿಮ್ಮ ಗಿರ್ಜಮ್ಮ ಇವತ್ತಿಂದ ನಿಮ್ಮ ಮುಂದೆ ಒಂದು ಹೊಸ ಕತೆ ತಗೊಂಡು ಬರ್ತೀನಿ. ಮತ್ತೇನು ಹೊಸದಲ್ಲ, ನಮ್ಮ ಮನೆ ಸಂಸಾರದ ಕತೆ ಅಷ್ಟೇ. ಹಾಗಾದರೆ ನಮ್ಮ ಮನೇಲಿರೋರೆಲ್ಲ ನಿಮಗೆ ಪಾತ್ರ ಪರಿಚಯ ಆಗಬೇಕಲ್ಲ, ಬನ್ನಿರಿ ಮತ್ತೆ ಒಬ್ಬೊಬ್ಬರನ್ನೇ ಎಲ್ಲರಿಗೂ ಪರಿಚಯ ಮಾಡಿಸ್ತೀನಿ. ಸ್ವಾಮಿ ದೇವರೇ ಕಾಪಾಡಪ್ಪ, ನಿನ್ನೆ ನಂಬ್ಕೊಂಡು ಬದುಕ್ತಾ ಇದ್ದೀನಿ. ಈ ಮನೆಯವ್ರಿಗೆಲ್ಲ ಸ್ವಲ್ಪ ಒಳ್ಳೊಳ್ಳೆ ಬುದ್ಧಿ ಕೊಟ್ಟು ಎಲ್ಲ ಉದ್ಧಾರ ಆಗೋಂಗೆ ಮಾಡುತ್ತಾಯಿ, ಎಲ್ಲ ನಿನ್ನೆ ನಂಬ್ಕೊಂಡಿದ್ದೀನಿ. ನನ್ನ ಹೆಸರು ಗಿರ್ಜಮ್ಮ ವೀಕ್ಷಕರೇ. ನನಗಿರೋದು ಒಬ್ಬನೇ ಮಗ ರಂಗೇಗೌಡ ಅಂತ. ಏನೋ ಒಂಚೂರು ಓದು ಉದ್ಧಾರ ಆಗಲಿ ಅಂತ ನಾನು ನನ್ನ ಗಂಡ ಕಷ್ಟಪಟ್ಟು ಮುಂಚೆಯಿಂದ ಅವನ್ನ ಸಿಟಿಲೇ ಬಿಟ್ಟು ಬಿಟ್ಟು ಓದಿಸಿದ್ವಿ. ಆದರೆ ಏನು ಮಾಡೋದು, ಒಬ್ಬ ಮಗ ಅಲ್ಲ, ಸ್ವಲ್ಪ ಮುದ್ದು ಕೂಡ ಜಾಸ್ತಿ ಮಾಡ್ತಿದ್ವಿ. ಹಂಗಾಗಿ ಅವನು ಓದೋದು ಡಿಗ್ರಿಗೆ ಅರ್ಧಕ್ಕೆ ಬಿಟ್ಟು ಅಲ್ಲೊಬ್ಬ ಇನ್ನೊಬ್ಬ ಯಾರೋ ಹುಡುಗಿನ ಬೇರೆ ಲವ್ಗಿ ಮಾಡಿ ಅವಳು ನಮ್ಮನ್ನ ತಗ್ಲಾಕೊಂಡು ಬಂದ ನಮ್ಮ ಮನೆಗೆ. ಕೊನೆಗೆ ಹೋದ್ರೋಗ್ಲಿ ಇನ್ನೇನು ಮಾಡೋದು, ಎತ್ತೋರ್ಗೆ ಎಗ್ನ ಮುದ್ದಲ್ವೇ. ಅದಕ್ಕೆ ಇಲ್ಲೇ ಒಂದು ನಮ್ಮೂರಾಗೆ ಒಂದು ಸಣ್ಣದಾಗ ಅಂಗಡಿ ಹಾಕೊಟ್ಟಿದ್ದೀವಿ. ಅಂಗಡಿ ನಡೆಸ್ಕೊಂಡು ಹೆಂಗೋ ಸದ್ಯಕ್ಕೆ ಜೀವನ ಮಾಡ್ಕೊಂಡು ಹೋಗ್ತಾವನೆ. ಇನ್ನು ಅವಳ ಸೊಸೆ, ಅವಳು ಎಲ್ಲ ಸ್ವಲ್ಪ ಪ್ಯಾಟೆ ಹುಡುಗಿನೇ, ಏನು ಮಾಡೋಕ್ಕಾಗಲ್ಲ, ಅಲ್ಲೇ ಹುಟ್ಟು ಬೆಳೆದಳು. ಆದರೆ ನನ್ನ ಮಗನ ಲವ್ ಮಾಡಿ ಇಲ್ಲಿಗೆ 5 ವರ್ಷ ಆಯ್ತಾಗಲೇ ಅವ್ರದ್ದು ಮದುವೆ ಆಗಿ ಅವನಿಗೊಬ್ಬ ಮಗನು, ಅವರಿಬ್ಬರಿಗೂ ನನ್ನ ಮಗ ಸೊಸೆಗೂ ಒಬ್ಬ ಮಗ ಅವನೇ, ಅವನು ಚಿಂಟು ಚಿಂಟು ಅಂತ ಕರಿತೀವಿ. ಇದು ನನ್ನ ಸಂಸಾರ. ಆದರೆ ಇನ್ನು ನನ್ನ ಗಂಡ ಬಂದು ಪುಟ್ಟೇಗೌಡ. ಹಾಂ ಸರಿ ಸರಿ ವೀಕ್ಷಕರೇ, ಎಲ್ಲ ಇಲ್ಲೇ ಹೇಳಿದ್ರೆ ಹೆಂಗೆ, ಬರ್ರಿ ಬರ್ರಿ ಒಬ್ಬೊಬ್ಬರನ್ನೇ ತೋರಿಸ್ತಾ ಹೋಗ್ತೀನಿ, ನಿಮಗೂ ಆವಾಗ ಅವ್ರ ಮುಖಗಳೆಲ್ಲ ಜ್ಞಾಪಕ ಇರುತ್ತೆ. ಬನ್ರಿ ಮತ್ತೆ. ಅಲ್ಲ, ಇಷ್ಟೊತ್ತಾದರೂ ಅದೆಲ್ಲರೂ ನನ್ನ ಸೊಸೆ ಬೆಳಗ್ಗೆ ನಾನು ಕಾಫಿ ತಂದು ಕೊಡ್ಬೇಕು ಅನ್ನೋದು ಗೊತ್ತೇ ಆಗಲ್ಲ ಈ ನನ್ನ ಸೊಸೆಗೆ. ಮದುವೆ ಆಗಿ ಈ ವರ್ಷ ಆಯ್ತು, ನಾನೇ ಅಣ್ಣನ ಮುದುಕಿ ಆಗಿದ್ದೀನಿ, ಆದರೂ ಈ ನನ್ನ ಸೊಸೆಗೆ ಬೆಳಗ್ಗೆನೇ ಜ್ಞಾಪಿಸ್ಬೇಕು ನನಗೆ ಕಾಫಿ ತಂದು ಕೊಡ್ರಿ ಅನ್ನೋದು. ಇನ್ನೂ ಎಲ್ಲೋಗಳೋ ಏನು ಕತೆಯೋ. ಅತ್ತೆ ಬರೀ ಎಲ್ಲ ತಿಂಡಿ ತಿನ್ನಮ್ಮ, ತಿಂಡಿ ಮಾಡಿರೋದು ಆರೋಗುತ್ತೆ ಅಷ್ಟೇ. ಮತ್ತೆ ಇನ್ನು ಇಲ್ಲೇ ಕುಂತಿದ್ರೆ ಆವಾಗಲೇ ಕರ್ದೋಗಿನಿ. ಬನ್ರಿ ಎಲ್ಲರೂ ತಿಂಡಿ ತಿನ್ನಮ್ಮ ಬಿರ್ಬೀರಿನ. ಹಾಂ ಏನೇ ನೀನು ನನಗಿನ್ನೂ ಬೆಳಗ್ಗೆ ಕಾಫಿನೇ ಕೊಟ್ಟಿಲ್ಲ, ಆವಾಗಲೇ ತಿಂಡಿ ತಿಂಡಿ ಬರ್ರಿ ಅಂತಿದ್ಯಾ? ನಿನಗೆ ಗೊತ್ತಲ್ಲ ನನಗೆ ಕಾಫಿ ಕುಡಿದಿದ್ದು ದಿನ ಶುರುವಾಗಲ್ಲ. ಫಸ್ಟ್ ಕಾಫಿ ತಂದು ಕೊಡು, ನೀನು ತಿಂಡಿ ತಿನ್ನು ಅಂತ ಆಮೇಲೆ. ಅತ್ತೆ ಏನಾಗದೆ ನಿಮಗೆ? ಅಯ್ಯ, ದಿನಕ್ಕೆ ಅದು ಎಷ್ಟು ಸಲ ಕಾಫಿ ಕುಡಿತೀರೋ? ವಾತಾರ ಏನು ಕಾಫಿ ಮಾಡಿ ತಂದು ಕೊಟ್ಟೋಗಿದ್ದೀನಿ, ಮೊತ್ತವಾಗಲೇ ಕಾಫಿ ಅಂತೆ. ಅಯ್ಯೋ ರಾಮ, ನಿಮಗೆ ಮರವಿನ ಕಾಯಿಲೆ ಇರೋದೊಂದಿರಲಿ, ನಮಗೂ ಎಲ್ಲ ಮರ್ತೋಗುತ್ತದೆ. ನಿಮ್ಗೆ ಕೊಟ್ಟಿದ್ದೀವೋ ಇಲ್ಲ ಅಂತ ನಮಗೆ ಮರ್ತೋಗಿ ಕೊನೆಗೆ ನಿಮಗೆ ಒಂದು 10 ಗ್ಲಾಸ್ ಕೊಟ್ಟಿರ್ತೀವಿ ದಿನಕ್ಕೆ. ಬರೀ ಇದೇ ಆಯಿತು ನಿಮ್ಮದು, ಬರೀ ಫಸ್ಟು ತಿಂಡಿ ತಿನ್ನಮ್ಮ. ನೋಡಿದ್ರಲ್ಲ ವೀಕ್ಷಕರೇ, ಇವರೇ ನಮ್ಮ ಅತ್ತೆ ಗುಂಡಕ್ಕ ಅಂತ. ಎಲ್ಲರೂ ಪ್ರೀತಿಯಿಂದ ಇವಾಗ ಗುಂಡಜ್ಜಿ ಗುಂಡಜ್ಜಿ ಅಂತ ಕರೀತಾರೆ. ನಮ್ಮ ಅತ್ತೆದು ಏನಿಲ್ಲ, ಇದ್ದಿತ್ತಾಗಿರ್ತಾರೆ, ಆರಾಮಾಗಿರ್ತಾರೆ. ಆದರೆ ಮರವಿನ ಕಾಯಿಲೆ ನಮ್ಮ ಮನೇಲಿರೋ ಜನನ್ ಬಿಟ್ಟು ಹೊರಗಡೆ ಅವ್ರು ಇನ್ಯಾರು ಜ್ಞಾಪಕ ಇರಲ್ಲ ನೋಡ್ರಿ ನಮ್ಮ ಅತ್ತೆಗೆ. ಯಾರನ್ನ ಹೊಸಬ್ರು ಮನೆಗೆ ಬಂದರು ಅಂದರೆ ಅವರು ಯಾಕಪ್ಪ ಬಂದ್ವಿ ಅನ್ಕೊಬೇಕು. ಅಲ್ಲಿವರೆಗೂ ಅವ್ರ ತಲೆ ತಿಂದು ತಿಂದು ಕಳಿಸ್ತಾರೆ, ನೀವ್ಯಾರು, ನೀವವ್ರ, ನೀವಿವ್ರ ಅಂತ. ಅಷ್ಟು ಮರವಿನ ಕಾಯಿಲೆ ನಮ್ಮ ಅತ್ತೆಗೆ. ನೀವೇ ನೋಡ್ತೀರಲ್ಲ ಮುಂದೆ ಎಲ್ಲ ಗೊತ್ತಾಗ್ತದೆ ಬರ್ರಿ.
ಏ ಗಿರ್ಜಿ, ಅದು ಎಲ್ಲೋದೆ? ಬಿರ್ಬಿರಿನ್ ತಿಂಡಿ ಕೊಟ್ ಬಾರೆ. ಅಯ್ಯ, ನನ್ಗಿನ್ನೂ ಎಷ್ಟು ಕೆಲಸ ಐತೆ ಮಾಡಕ್ಕೆ, ಇಷ್ಟೊತ್ತಾದ್ರೂ ತಿಂಡಿ ಕೊಡ್ದಲ್ಲ, ಅದು ಏನು ಮಾಡ್ತಿದ್ಯಾ ಒಳಗೆ ಸೇರ್ಕೊಂಡು.
ಏ ಬಂದೇ ತಡ್ರಿ, ಅದು ಯಾಕಂಗ ಅವಸರ ಮಾಡ್ತಿರೋ? ಏನು ಒತ್ತಾರನೇ ಎದ್ದು ಎಲ್ಗೋಗಿತ್ತು ಸವಾರಿ? ಮನೆಗನ್ನೋದಿರಲ್ಲ, ಬರೀ ಉರ್ಸುತ್ತಕ್ಕೆ ಹೋಗ್ತೀರಾ, ಆ ಫ್ರೆಂಡ್ಸು ಈ ಫ್ರೆಂಡ್ಸು ಅನ್ಕೊಂಡು.
ಏ ಹೋಗೆ, ನಾನು ಯಾಕೆ ಊರ್ಸುತ್ತಕ್ಕೆ ಹೋಗ್ಲಿ, ಹಂಗೆ ಸುಮ್ಮನೆ ಹೋಗಿದ್ದೆ. ನಿನ್ನ ಮಗನ ಅಂಗಡಿ ಬೇರೆ ಇತ್ತಲ್ಲ, ಹಂಗೆ ಒಂಚೂರು ಬಾಗಿಲು ತೆಗೆದು ಅಂಗಡಿ ಮುಂದಕ್ಕೆಲ್ಲ ನೀರು ಹಾಕಿ ಬಂದೆ. ನಾನೇನು ಯಾವ ಊರ್ಸುತ್ತಕ್ಕೆ ಹೋಗಿಲ್ಲ, ಸುಮ್ಮನೆ ಹೋಗಿ ತಿಂಡಿ ತರಕ್ ಹೋಗು.
ಹ್ಞೂ ಸರಿ ಸರಿ ಆತು ಹೇಳ್ರಿ.
ಹಾಂ, ಇವರೇ ವೀಕ್ಷಕರೇ ನಮ್ಮ ಯಜಮಾನರು, ಪುಟ್ಟೇಗೌಡರು ಅಂತ ಇವ್ರ ಹೆಸರು. ಸದ್ಯಕ್ಕೆ ಇನ್ನೇನು ಮಗ ಇದ್ದಾನೆ, ಸೊಸೆ ಇದ್ದಾರೆ, ಎಲ್ಲ ನೋಡ್ಕೊಂತೀವಿ ನಾವೇ. ಅದಕ್ಕೆ ಇವ್ರು ಆರಾಮಾಗಿ ಒಂಚೂರು ಹೊಲಗದ್ದೆ ಐತೆ, ಆದರೂ ಏನು ನಾವಂತ ಏನು ಮಾಡಲ್ಲ ಅದ್ರಾಗೆ. ಅವಾಗ ಅವಾಗ ಹಂಗೆ ಹೋಗಿ ನೋಡ್ಕೊಂಡು ಹಾಗೆ ಮನೆಗೆ ಬಂದು ಬರೀ ಸುತ್ತಿರ್ತಾರೆ. ಇವರೇ ನೋಡ್ರಿ ನಮ್ಮ ಯಜಮಾನ್ರು. ಏ ಸುಬ್ಲಕ್ಷ್ಮಿ, ಇನ್ನೂ ಅದೇನೇ ಮಾಡ್ತಾ ಇದೆಯಾ? ಅಡುಗೆ ಮನೆಗೆ ನಿಂತ್ಕೊಂಡು ನಾನು ಅವಾಗಲೇ ಎಲ್ಲ ತಿಂಡಿ ಗಿಂಡಿ ಎಲ್ಲ ರೆಡಿ ಮಾಡಿ ಹೋಗಿದ್ನಲ್ಲ, ಮತ್ತೇನು ಕೆಲಸ ನಿನ್ಗೆ? ಅದೇನು ಮಾಡ್ತಿದ್ಯಾ ಇಲ್ಲಿ ಸೇರ್ಕೊಂಡು ಅವಾಗಿಂದ? ಬಾ, ಎಲ್ರಿಗೂ ತಿಂಡಿ ತಿನ್ಬೇಕಂತವ್ರೆ, ಎಲ್ರಿಗೂ ಬಡ್ಸನ್ ಬಾ. ಅಯ್ಯೋ ಅತ್ತೆ, ಅದೇನಿಲ್ಲ, ಅಯ್ಯ ಬರ್ತೀನಿ ತಡೀರಿ. ಅಲ್ಲ, ನೀವು ತಗೊಂಡೋಗ ಟೊಮೆಟೊನೆಲ್ಲ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ತಿದ್ದೀರಲ್ಲ, ಎಷ್ಟು ರೇಟ್ ಆಗೈತೆ ಗೊತ್ತಾ ಟೊಮೆಟೊ? ಇವಾಗ 100-120 ರೂಪಾಯಿ ಕೆಜಿ ನಡೀತಾ ಐತೆ. ಅಂಥದ್ರಲ್ಲಿ ನೀವು ಇರೋ ಬರೋ ಟೊಮೆಟೊನೆಲ್ಲ ಡಸ್ಟ್ಬಿನ್ಗೆ ಎಸ್ತಿದ್ರಿ. ಅದಕ್ಕೆ ಒಂದೊಂದೇ ತಗೊಂಡು ಎಷ್ಟು ಒಂಚೂರು ಏನೇನು ಕೆಟ್ಟಾಯ್ತೋ ಅದನ್ನ ತೆಗೆದು ಮಿಕ್ಕಿದ್ನ ಎಲ್ಲ ಕಟ್ ಮಾಡಿ ಇಕ್ಕೊಂಡು ಇಕ್ಕಂತಿದ್ದೆ, ಬೇರೆ ಜನ ಮಾಡಕ್ ಬರ್ತೈತೆ ಅಂತ. ಏ ಸುಬ್ಲಕ್ಷ್ಮಿ, ನಿಂಗೇನು ತಲೆಗಿನ ಕೆಟ್ಟೈತಾ ಏನು ಕತೆ? ಥೋ, ಅವೆಲ್ಲ ಒಂದು ತಿಂಗಳಿಂದ ತಂದಿರೋ ಟೊಮೆಟೊ ಅದು. ನಿನ್ನ ಮಾವ ಯಾವುದೋ ಹೊಲ್ದಾಗ ಕಿತ್ಕೊ ಬಂದಿದ್ರು, ಅವೆಲ್ಲ ಕೊಳ್ತು ನಾರಿದ್ದು ಅಂತ ನಾನು ಡಸ್ಟ್ಬಿನ್ಗೆ ಹಾಕಿದ್ರೆ ಅದನ್ನ ತಗೊಂಡು ಮತ್ತೆ ಕಟ್ ಮಾಡ್ಕೊಂಡು ಬೇರೆ ಕುಂತಿದ್ಯಾ. ಅಯ್ಯೋ ರಾಮ, ಏನು ಹುಡುಗಿನೋ ಕಂಜೂಸ್ತಾನ ಇರಬೇಕು. ಆದರೆ ಇಷ್ಟೊಂದಲ್ಲ, ತಿನ್ನೋ ಹಣ್ಣಕ್ಕೂ ಉಟ್ಕೊಳ್ಳೋ ಬಟ್ಟೆಗೂ ಎಲ್ಲ ಕಂಜೂಸ್ತಾನ ಮಾಡ್ಕೊಂಡು ಕುತ್ಕೊಂಡ್ರೆ ಆ ದೇವ್ರು ಹಂಗೆ ಇಟ್ಟಿರ್ತಾನೆ ಅಷ್ಟೇ, ಎಂದಿಗೂ ಉದ್ಧಾರ ಮಾಡಲ್ಲ. ಏನನ್ನ ಮಾಡ್ಕೊ ಹೋಗು. ನೋಡಿದ್ರಲ್ಲ ವೀಕ್ಷಕರೇ, ಇವಳು ಏನನ್ ಕಂಜೂಸ್ ಕಾಳಮ್ಮ ಸೊಸೆ ಸುಬ್ಲಕ್ಷ್ಮಿ ಅಂತ. ಅದು ಎಲ್ಲಿಂದ ಹಿಡ್ಕೊಂಬಂದೋ ನನ್ನ ಮಗ ಇವಳನ್ನ. ಅಲ್ಲ, ಅವಳ ಹುಡುಗಿ ಏನು ಒಳ್ಳೊಳ್ಳೆ ಇಲ್ಲ ಅಂತ ನಾನು ಹೇಳಲ್ಲ, ಆದರೆ ಕಂಜೂಸ್ತನ, ತಿನ್ನೋ ಉಂಡಾಗೂ ಕಂಜೂಸ್ತನ ಮಾಡ್ತಾಳೆ, ಹಾಕೊಳ್ಳೋ ಬಟ್ಟೆಗೂ ಕಂಜೂಸ್ತನ ಮಾಡ್ತಾಳೆ. ನಾನು ಇವಳು ಬರಕ್ಕೆ ಮುಂಚೆ ಎಷ್ಟು ದಪ್ಪ ಹೆಂಗಿದ್ದೆ ಗೊತ್ತೇ, ಇವಳು ಬಂದಮೇಲೆ ಅಯ್ಯೋ ಬಿಡ್ರಿ, ನನ್ನ ಕತೆ ಏನು ಕೇಳ್ತೀರಾ, ಇಳ್ದೋಗ್ಬಿಟ್ಟಿದ್ದೀನಿ. ನೋಡ್ತೀರಲ್ಲ ನೀವೇ, ಮುಂದೆ ಗೊತ್ತಾಗುತ್ತೆ ಹೇಳಿ ವೀಕ್ಷಕರೇ. ಅಮ್ಮ, ನಾ ಬಂದೆ, ನಂಗೆ ಹಾರ್ಲಿಕ್ಸ್ ಕೊಡಮ್ಮ. ಹಾಂ, ಹಾರ್ಲಿಕ್ಸ್ ಅಂತೆ ಹಾರ್ಲಿಕ್ಸು. ಏ ಹೋಗು ಹೋಗು, ಅದೊಂದು ಹಾರ್ಲಿಕ್ಸ್ ಡಬ್ಬ ಎಷ್ಟು ಗೊತ್ತಾ ನಿನಗೆ? ಏನು ಬೇಡ, ನಮ್ಗೆಲ್ಲರಿಗೂ ಕಾಫಿ ಮಾಡಿದ್ದೆ, ನಿನಗೂ ಮಾಡಿದ್ದೀನಿ ಕಾಫಿ, ಅದನ್ನೇ ಕುಡ್ಕೊಂಡು ಆಟ ಆಡ್ಕೊಳಕ್ಕೆ ಹೋಗು. ಹಾರ್ಲಿಕ್ಸ್ ಅಂತೆ ಹಾರ್ಲಿಕ್ಸು. ಏ ಸುಬಿ, ಅದಕ್ಕೆ ಕಣೆ ನಾನು ಯಾವಾಗಲೂ ನಿನ್ನ ಬೈಯೋದು. ಆ ಬೆಳೆಯೋ ಮಕ್ಕಳು ಏನೋ ಒಂದು ಕೇಳ್ತಾರೆ, ತಂದು ಕೊಡೋಕ್ಕಾಗಲ್ಲೇ, ಏನು ಇಲ್ದಳಂಗೆ ಆಡ್ತೀಯಲ್ಲ ಎಲ್ಲನ. ನಾವೇನೋ ಮುದುಕರು ವಯಸ್ಸಾದರು ಅಂತ ಕಾಫಿ ಟೀ ಕುಡ್ಕೊಂಡಿರ್ತೀವಿ, ಆ ಮಕ್ಳಿಗೂ ಅದೇನು ಕುಡಿಸ್ತೀಯ ಕಾಫಿ ಟೀನ? ಅದೇನು ಬುದ್ಧಿ ಬರ್ತದ ನಿನಗೆ? ನನಗಂತೂ ಗೊತ್ತಿಲ್ಲ ತಾಯಿ. ಇವನೇ ವೀಕ್ಷಕರೇ ನನ್ನ ಮುದ್ದಿನ ಮೊಮ್ಮಗ ಚಿಂಟು ಅಂತ. ಇನ್ನು ಸಣ್ಣ ಹುಡುಗ ಅನ್ಕೊಳ್ರಿ, ಒಂದು 3-3 ವರ್ಷ ಆಗೈತೆ ಅಷ್ಟೇನೆ. ಏನೋ ಇವನಿರೋದಕ್ಕೆ ನಮ್ಮ ಮನೆಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಏ ದಚ್ಚು, ನಿಜ ಹೇಳೋ, ಇವತ್ತು ಅತ್ತಿಗೆ ಮತ್ತೆ ಮಮ್ಮಿ ಸೇರ್ಕೊಂಡು ತಿಂಡಿಗೆ ಪಕ್ಕ ಬ್ರೆಡ್ ರೋಸ್ಟ್ ಮಾಡಿರ್ತಾರಲ್ವೇನೋ, ಅಲ್ವೇನೋ ದಚ್ಚು?
ಏ ರಚ್ಚು, ನಿನ್ಗೇನು ತಲೆಗಿಲೆ ಕೆಟ್ಟಿದ್ಯಾ? ಅಯ್ಯ, ಇವ್ರ ಮನೇಲಿ ಬರೀ ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ ಇಂಥವೇ ಮಾಡೋದು. ಬ್ರೆಡ್ ರೋಸ್ಟ್ ಅಂತೆ, ಮ್ಯಾಗಿ ಮಸಾಲ ಅಂತೆ. ಹೋಗಿ ಹೋಗು, ಅವೆಲ್ಲ ಇವ್ರೇನು ಮಾಡ್ತಾರೆ, ಸೀನೇ ಇಲ್ಲ.
ಏ ರಚ್ಚು, ಏ ದಚ್ಚು, ಏನೋ ಮಾಡ್ತಾಯಿದ್ದೀರಾ ಇಬ್ರು? ಬಂದ ತಿಂಡಿ ಮಾಡೋಣ. ನಿಮ್ಮನ್ನಂತೂ ಕರೆದು ಕರೆದು ಸಾಕಾಗುತ್ತೆ ಮನೇಲಿ. ಪ್ರತಿಯೊಬ್ಬರು ರೂಮ್ಗೂ ಹೋಗು, ಏ ನೀನು ಬಾರೋ, ಏ ನೀನು ಬಾರೇ ಅಂತಲೇ ಕರಿಬೇಕು. ಟೈಮ್ ಟೈಮಿಗೆ ಬಂದು ತಿನ್ನೋಣ ಅನ್ನೋದಿಲ್ಲ. ನಿಮ್ಮನ್ನು ಮಾಡಿಕೋದಲ್ದೆ ನಾನು ನೋಡ್ರತ್ತಾಗೆ ಮುಂದಕ್ಕೆ ಬೇರೆ ತಂದು ಕೊಡ್ಬೇಕು ಎಲ್ಲರಿಗೂ ಈ ಮನೆಗೆ. ಓ ವೀಕ್ಷಕರೇ, ಇವ್ರು ಯಾರು ಅಂತ ಯೋಚನೆ ಮಾಡ್ತೀರಾ? ಇವರು ಯಾರೂ ಅಲ್ಲ, ನನ್ನ ತಂಗಿ ಮಕ್ಕಳು. ಅಂದರೆ ನನ್ನ ಸ್ವಂತ ತಂಗಿ ಮಕ್ಕಳು. ಏನು ಮಾಡೋದು, 2 ವರ್ಷ ಹಿಂದೆ ತಾನೇ ನನ್ನ ತಂಗಿ ಮತ್ತು ಅವಳ ಗಂಡ ಒಂದು ಆಕ್ಸಿಡೆಂಟಲ್ಲಿ ತೀರೋಗ್ಬಿಟ್ರು. ಅವತ್ತಿಂದ ನಾನೇ ಇವ್ರನ್ನ ನೋಡ್ಕೋತಾ ಇದ್ದೀನಿ. ಅದೇನಂದರೆ ಇವ್ರು ಹುಟ್ಟಿದಾಗಿಂದ ಸಿಟಿಲೇ ಹುಟ್ಟಿ ಬೆಳೆದವರು. ಇವ್ರಿಗೆ ಈ ಹಳ್ಳಿದೆಲ್ಲ ಹೊಸದು, ಏನು ಮಾಡೋಕ್ಕಾಗುತ್ತೆ? ಅವ್ರ ಅಪ್ಪ ಅಮ್ಮ ತೀರೋದ್ಮೇಲೆ ಇನ್ಯಾರು ನೋಡ್ಕೊಳ್ಳೋಕಿಲ್ಲ. ಹಾಗಾಗಿ ನಾನೇ ತಂದು ಇಲ್ಲಿ ಹಳ್ಳಿಲಿ ಇಟ್ಕೊಂಡಿದ್ದೀನಿ. ಇವರಿಬ್ಬರು ಸದ್ಯಕ್ಕಿನ್ನೂ ಓದ್ತಾ ಇದ್ದಾರೆ. ಅವನು ದೊಡ್ಡವನು ದಚ್ಚು ಅಂತ ಸದ್ಯಕ್ಕೆ ಡಿಗ್ರಿ ಮಾಡ್ತಾ ಇದ್ದಾನೆ. ಇವಳು ಸಣ್ಣವಳು ರಚ್ಚು ಅಂತ ಸದ್ಯಕ್ಕೆ ಫಸ್ಟ್ PUC ಓದ್ತಾ ಇದ್ದಾಳೆ.
ಇವರಿಬ್ರಿಗೆ ಏನು ಚಿಂತೆ ಇಲ್ಲ, ದಿನವಿಡೀ ತಿನ್ನೋದೊಂದೇ ಚಿಂತೆ, ತಿನ್ನೋದು ಮಲಗೋದು. ಅವಾಗವಾಗ ಕಾಲೇಜ್ಗೆ ಹೋಗ್ತಾರೆ ಅನ್ಕೊಳ್ರಿ ಅಷ್ಟೇ, ಇನ್ನೇನು ಕೆಲಸ ಇಲ್ಲ. ಅದರಲ್ಲೂ ಈ ದಚ್ಚು ಇದಾನಲ್ಲ, ತಿನ್ನಕ್ಕೆ ಯಾರನ್ನು ಕೊಡ್ತಾರೆ ಅಂದರೆ ಬೇಕಾದ್ರೆ ಅವರಿಂದನೇ ಅವ್ರ ಮನೆಗೆ ಹೋಗ್ಬಿಡ್ತಾನೆ ಅಂಥದ್ದು. ಏನು ಮಾಡೋದು, ತಂದೆ ತಾಯಿ ಇಲ್ದಿದ್ದ ಮಕ್ಕಳು. ಹಂಗಾಗಿ ಸದ್ಯಕ್ಕೆ ನಾನು ನನ್ನ ಸ್ವಂತ ಮಕ್ಕಳು ಥರನೇ ನೋಡ್ಕೊತೀನಿ. ಇಬ್ಬರು ನನ್ನ ಮಮ್ಮಿ ಮಮ್ಮಿ ಅಂತಾರೆ, ಏನು ಮಾಡೋಕ್ಕಾಗುತ್ತೆ ಅಲ್ವಾ? ಮಮ್ಮಿ, ನೀವು ಇವತ್ತು ತಿಂಡಿಗೆ ಬ್ರೆಡ್ ರೋಸ್ಟ್ ಮಾಡಿದ್ದೀರಾ ಅಲ್ವಾ ಮಮ್ಮಿ? ಏ ರಚ್ಚು, ನಾನು ಇನ್ನು ಇಲ್ಲಿಗೆ ಒಬ್ಬೊಬ್ರು ಒಂದೊಂದು ತಿಂಡಿ ಮಾಡ್ಕೊಂಡು ಕುತ್ಕೊಳ್ಳಿ. ನಿಮ್ಮ ಅತ್ತಿಗೆ ಏನಾದ್ರು ತಿಂಡಿ ಮಾಡಕ್ಕೆ ಹೇಳಿದ್ನಾ, ಒಂದು ಕುಪ್ಪಿದ್ರೆ ಇನ್ನೊಂದು ಕುಳಿ ಇರಲ್ಲ, ಆ ಹುಳಿ ಇದ್ರೆ ಇನ್ನೊಂದು ಖಾರ ಇರಲ್ಲ. ಹಾಗೆ ನಾನು ಇನ್ನು ಎಲ್ಲರಮ್ಮ ಎಲ್ಲರಿಗೂ ಒಂದೊಂದು ಮಾಡಿಕ್ಕಿ ಕುತ್ಕೊಳ್ಳಿ. ನಾನೇನೋ ಉಪ್ಪಿಟ್ಟು ಮಾಡಿದ್ದೀನಿ, ಬೇಗ ಬೇಗ ಬಂದು ಎಲ್ಲ ತಿನ್ರಿ ಅತ್ತಾಗ. ಪಾತ್ರೆ ಗೀತೆ ತೊಳೆದಾಕಿ ನಾವು ಬೇರೆ ಕೆಲಸ ಆಯ್ತಾ ನೋಡ್ಕೊಂತೀವತ್ತ.
<laughs> ಎಲ್ಲಿಲ್ವೇನ ರಚ್ಚು, ಇವ್ರು ಉಪ್ಪಿಟ್ಟು ಅವಲಕ್ಕಿ ಬಿಟ್ರೆ ಇನ್ನೇನು ಮಾಡಕ್ಕೆ ಬರುತ್ತೆ ಅಂತ. ಬ್ರೆಡ್ ರೋಸ್ಟ್ ಅಂತೆ, ಬ್ರೆಡ್ ರೋಸ್ಟ್ ಕನ್ಸ್ ಕಾಣ್ತಾ ನಿಂತಿಲ್ಲ ಅವಾಗಿಂದ. ನಡಿ ತಿನ್ನೋಣ, ಅದೆಂಥದ್ದು ಉಪ್ಪಿಟ್ಟು ಮಾಡೋರಂತೆ.
ಏ ಮಾಡ್ಕೊಂಡು ಸಾಕು, ಬರ್ರಾ ತಿಂಡಿ ತಿನ್ ಬರ್ರಾ.
ಏನಪ್ಪ ಬೆಳಗ್ಗೆ ಬೆಳಗ್ಗೆ ಏನು ಮಾಡ್ತಾ ಇದೀಯ ಒಬ್ಬನೇ ಕುತ್ಕೊಂಡು? ತಿಂಡಿ ಗಿಂಡಿ ತಿಂದೇನೋ? ತಿಂಡಿ ಇಲ್ಲ ಎಂಥದ್ದು ಇಲ್ಲ ಮಗ್ನೆ, ಅರ್ಧ ತಾಸಾಯ್ತು. ಆ ನಿಮ್ಮಮ್ಮನು ಆ ನಿನ್ನ ಹೆಂಡ್ತಿನೂ ತಿಂಡಿ ಕೊಡ್ರಮ್ಮ ಅಂತ ಕೇಳಿ ಇವಾಗ ತಂದ್ವಿ ಅವಾಗ ತಂದ್ವಿ ಅಂತವ್ರೆ ಹೊರ್ತು ಒಬ್ರು ತಂದೇ ಕೊಡಂಗಿಲ್ಲ. ನಾನು ತಿಂಡಿಗೆ ಕಾಯ್ಕೊಂಡು ಕುಂತಿದ್ದೀನಿ ನೋಡು. <laughs> ಹೌದೇನಪ್ಪ, ಇವ್ರದ್ದು ಇದ್ದಿದ್ದೇ ಅಲ್ಲ ಅತ್ತೆ ಸೊಸೆದು. ತಿಂಡಿ ಏನೋ ಬೆಳಿಗ್ಗೆ 7 ಗಂಟೆಗೆ ರೆಡಿ ಮಾಡಿ ಇಡ್ತಾರೆ, ಆದರೆ ಅದು ನಮ್ಮ ಮುಂದೆ ತಟ್ಟೆಗೆ ತಂದು ನಮ್ಮ ಹೊಟ್ಟೆ ಒಳಗೆ ಹೋಗೋಷ್ಟರಲ್ಲಿ 10-11 ಗಂಟೆ ಆಗುತ್ತೆ. ಇದ್ದಿದ್ದೇ ಅಲ್ಲ ಬಿಡು, ತರ್ತಾರೆ ಇನ್ನೇನು.
ಮಗ ಪುಟ್ಟೇಗೌಡ, ಇವಾಗ ಬಂದೇನ್ಲ, ತಿಂಡಿ ತಿನ್ನುವಂತೆ ಕುತ್ಕೊಳ್ರಿ ಎಲ್ಲರನ್ನು.
ಹ್ಞೂನಮ್ಮ, ಅಂಗಡಿ ಹತ್ರ ಸ್ವಲ್ಪ ಕೆಲಸ ಇತ್ತು, ಸರಿ ಎಲ್ಲ ಮುಗಿಸ್ಕೊಂಡು ಬಂದೆ, ತಿಂಡಿ ತಿನ್ನೋಣ ಅಂತ ಇವಾಗ ಬಂದೆ. ಹೌದು, ಏನು ಮಾಡಿದ್ದೀರಾ ತಿಂಡಿಗೆ ಅತ್ತೆ ಸೊಸೆ ಸೇರ್ಕೊಂಡು?
ಹಾ, ಏನಿಲ್ಲ ಕಂಡ್ಲ, ಉಪ್ಪಿಟ್ಟು ಮಾಡಿದೀವಿ.
ಸರಿಯೋಯ್ತು, ಸುಮ್ಮನೆ ಹೇಳ್ತೀರ ನಾವು ಅದು ಮಾಡಿದ್ವಿ ನೀವು ನಾವಿದು ಮಾಡಿದ್ವಿ ಅಂತ. ನೋಡಿದ್ರೆ ಬರೀ ದಿನ ಉಪ್ಪಿಟ್ಟು ಅವಲಕ್ಕಿ ಇದೇ ಆಯಿತು. ಸರಿ ಸರಿ, ಯಾತ ಒಂದು ಬಿರ್ಬಿರಿನ ತಂದು ಕೊಡ್ರಿ, ನನಗೂ ಒಂಚೂರು ತಿಂಡಿ ತಿಂದು ಕೆಲಸ ಐತೆ, ಹೋಗ್ತೀನಿ ಅಂಗಡಿ ತಗೆ.
ನೋಡ್ದಲ್ಲ ವೀಕ್ಷಕರೇ, ಇವನೇ ನನ್ನ ಒಬ್ಬನೇ ಮಗ ಪುಟ್ಟೇಗೌಡ. ಏನು ಮಾಡೋದು, ಎತ್ತೋರ್ಗೆ ಯಾವತ್ತಿದ್ರು ಯಜ್ಞ ಮುದ್ದೆ. ಹಂಗಾಗಿ ನನ್ನ ಮಗ ನನ್ನ ಹೆಂಗಂದ್ರು ಹೆಂಗೆ ಅವ್ನು ಹೆಂಗಿದ್ರು ನನಗೆ ಅವ್ನು ಯಾವತ್ತಿದ್ರು ಇಷ್ಟನೇ. ಏನಂದರೆ ಸ್ವಲ್ಪ ಸೊಸೆ ಇನ್ನೂ ಒಂಚೂರು ಚೆನ್ನಾಗಿ ನೋಡ್ಬೋದಾಗಿತ್ತೇನೋ, ಏನು ಮಾಡೋಕ್ಕಾಗಲ್ಲ ಬಿಡ್ರಿ, ಇಷ್ಟಪಟ್ಟು ಮದುವೆ ಆಗವನೆ ಅವರು ಅನ್ಯೋನ್ಯವಾಗಿ ಅವರೇ ಅವತ್ತಿಂದ ಇವತ್ತಿನವರೆಗೂ. ಸದ್ಯಕ್ಕೆ ಹಿಂಗೆ ನಮ್ಮ ಮನೆದೆಲ್ಲ ನಡ್ಕೊಂಡು ಹೋದರೆ ಸಾಕು, ನಮಗೇನಿಲ್ಲ. ಒಂಚೂರು ಹೊಲ ಗದ್ದೆ ಐತೆ ಅಷ್ಟೇನೋ, ನಮಗೇನು ಅದ್ರಾಗೇನು ಆದಾಯ ಇಲ್ಲ. ಇದ್ದಿದ್ರಾಗೆ ನಮ್ಮ ಮಗಂದು ಅಂಗಡಿನೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಐತೆ. ಮತ್ತು ನನಗೂ ನಮ್ಮ ತವ್ರ ಮನೆಯವ್ರು ಹಂಗೂ ಹಿಂಗೂ ಚೆನ್ನಾಗೆಲ್ಲ ಸಹಾಯ ಮಾಡಿದ್ದು ಅನ್ಕೊಳ್ರಿ. ಹಾಗಾಗಿ ಇದ್ದಿದ್ರಾಗೆ ಚೆನ್ನಾಗಿ ಇದ್ದೀವಿ. ಇದು ನಮ್ಮ ಚಿಕ್ಕ ಚೊಕ್ಕ ಸಂಸಾರ. ನೀವು ಇದೇ ರೀತಿ ದಿನ ಒಂದು ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ ನಮ್ಮ ಸಂಸಾರದ ಕತೆ ಬಗ್ಗೆ. ನೀವು ನಮ್ಮನ್ನು ಪ್ರೋತ್ಸಾಹಿಸಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ನೆಲ್ಲ ಲೈಕ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು.